ಮೈತ್ರಿ ಬಗ್ಗೆ ಅಪಸ್ವರ ಎತ್ತದಂತೆ ವಾರ್ನಿಂಗ್ ಮಾಡಿದ್ರ Amit Shah. ಮೈಸೂರಿನಲ್ಲಿ ನಡೀತಾ ಇರುವಂತಹ ಕೋರ್ ಕಮಿಟಿ ಸಭೆಯಲ್ಲಿ Amit Shah ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ. ಈಗ ಒಗ್ಗಟ್ಟಿನ ಮಂತ್ರವನ್ನ ಹೇಳಿಕೊಡ್ತಾ ಇದ್ದಾರೆ. ಮೈತ್ರಿ ಬಗ್ಗೆ ಅಪಸ್ವರವನ್ನು ಯಾರ್ಯಾರು ಎತ್ತಿದ್ರು ಅವರಿಗೆ ಪಾಠ ಮಾಡ್ತಾ ಇದ್ದಾರೆ. ಒಟ್ಟಾಗಿ ಹೋಗದೇ ಇದ್ರೆ ನಿಮಗೆ ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ ಲೋಕಸಭಾ ಚುನಾವಣೆಯಲ್ಲಿ. ಜೆಡಿಎಸ್ bjp ಮೈತ್ರಿಯ ವಿರೋಧವಾಗಿ ಯಾರೂ ತುಟಿ ಪಿಟಕ್ಕನ್ನಬಾರದು ಬಹಿರಂಗವಾಗಿ. ಅಪಸ್ವರದಿಂದಲೇ ಕಳೆದ ಬಾರಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿಗೆ ಸೋಲಾಯಿತು. ಅಲ್ಲೂ ಕೂಡ ಕೆಲವೊಂದಿಷ್ಟು ಅಸಮಾಧಾನಗಳಿದ್ವು, ಒಳ ಏಟುಗಳು ಬಿದ್ವು. ನಾಯಕರ ಅಪಸ್ವರಗಳಿಂದಲೇ ಮೈತ್ರಿಗೆ ತೊಂದರೆಯಾಗುತ್ತೆ, ಮೈತ್ರಿಗೆ ಧಕ್ಕೆಯಾಗುವಂತಹ ಹೇಳಿಕೆ ನೀಡಬಾರ್ದು ಅಂತ Amit Shah ವಾರ್ನ್ ಮಾಡಿದ್ದಾರೆ. ಮೈತ್ರಿ ಬಗ್ಗೆ ಅಪಸ್ವರ ಎತ್ತದಂತೆ ವಾರ್ನಿಂಗ್ ಮಾಡಿದ್ರ Amit Shah. ಯಾಕಂದ್ರೆ ರಾಜ್ಯ ನಾಯಕರ ಮಾತು ಕಿಮ್ಮತ್ತಿಲ್ಲ. ಉದಾಹರಣೆಗೆ ಪ್ರೀತಮ್ ಗೌಡ, ನಾರಾಯಣ್ ಗೌಡ ಈ ಮಂಡ್ಯ ಮತ್ತು ಹಾಸನ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ದಳಪತಿಗಳ ವಿರುದ್ಧ ಅವರು ಅಸಮಾಧಾನ ಹೊರಹಾಕಿದ್ರು. ನಮಗೇ ಕೊಡಲೇಬೇಕು ಅಂತೇಳಿ ಪಟ್ಟು ಹಿಡಿದಿದ್ರು. ಅದು ಅವರ ಮುನಿಸು ತಣ್ಣಗಾಗ್ಲಿಲ್ಲ. ನಾವು ಚುನಾವಣೆಯಲ್ಲಿ ಕೆಲಸ ಮಾಡಲ್ಲ ಅನ್ನೋ ರೀತಿಯೇ ಮಾತಾಡ್ತಿದ್ರು. ಹಾಗಾಗಿನೇ ಈಗ ಅಂಥ ನಾಯಕರ ಬಾಯಿ ಮುಚ್ಚಿಸುವಂಥ ಕೆಲಸ ಆಗಬೇಕಾಗಿತ್ತು bjpಲಿ. ಇಲ್ಲದೇ ಇದ್ದಿದ್ರೆ ಅದು ಕಾಂಗ್ರೆಸ್ಗೆ ಖಂಡಿತವಾಗೂ ಲಾಭ ಆಗ್ತಾ ಇತ್ತು, ಆಗ್ತಾ ಇದೆ. ಆದರೆ ಈಗ Amit Shah ಅವರು ಅಂಥವ್ರಿಗೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ಯಾಕಂದರೆ ಸಹಜವಾಗಿಯೇ ಜೆಡಿಎಸ್ನಿಂದಲೂ ಕೂಡ ಅವ್ರ ಕಿವಿ ಮುಟ್ಟಿರುತ್ತೆ, ಎಲ್ಲ ವಿಚಾರಗಳು ಹೋಗಿರುತ್ತೆ, ಯಾರ್ಯಾರೆಲ್ಲ ಏನೇನು ಮಾತನಾಡ್ತಾ ಇದ್ದಾರೆ ಮೈತ್ರಿ ವಿಚಾರವಾಗಿ ಅಂತೇಳಿ. ಬಟ್ ಈಗ 2019ರಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿಯಾದಾಗ ಇದೇ ರೀತಿ ಅಪಸ್ವರಗಳು, ಅಸಮಾಧಾನಗಳು, ಒಳ ಏಟುಗಳಾಗಿಯೇ ಒಂದು ಸ್ಥಾನಕ್ಕೆ ಗೆಲ್ಲಬೇಕಾಯ್ತು ಅವರು. ಮಂಡ್ಯದಲ್ಲೂ ಹಾಗೆ ಆಯಿತು. ಹಾಗಾಗಿನೇ ಹಳೆ ಮೈಸೂರು ಭಾಗದ 4 ಜಿಲ್ಲೆಗಳ ಪ್ರಮುಖರಿಗೆ Amit Shah ಅವರು ವಾರ್ನ್ ಮಾಡಿದ್ದಾರೆ, ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ, ಒಗ್ಗಟ್ಟಿನ ಪಾಠ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ಅಪಸ್ವರ ಎತ್ತಿದ್ರೆ ಅದು ಆಡಳಿತ ಪಕ್ಷ ಕಾಂಗ್ರೆಸ್ಗೆ ವರದಾನವಾಗುತ್ತೆ, ಅದನ್ನೇ ಅವರು ಪ್ರಚಾರಕ್ಕೆ ಬಳಸ್ಕೊಳ್ತಾರೆ, ಮೈತ್ರಿಗೆ ಅದು ಹೊಡೆತ ಕೊಡುತ್ತೆ, ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು.